Hello hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಒಂದು ಹನ್ನೆರಡು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ವೆಂಕಟೇಶ್ ಕೂತ್ಕೊಂಡಿದ್ದ ಜಾಗದಲ್ಲೇ ಕೂತ್ಕೊಂಡಿದ್ದಾನೆ, ಎಲ್ಲೂ ವಾಕಿಂಗ್ ಮಾಡ್ತಾ ಇಲ್ಲ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಏನಂದರೆ ಅಕ್ಲಿ ಫಾರಮ್ಮು ನೋಡಿ, ಒಳ್ಳೆ ನೆರಳು ಮತ್ತು ಒಳ್ಳೆ ಲಬ್ಬರ್ ಮಂಚ. ಈ ಒಂದು ಜಾಗನ ಬಿಟ್ಟೋಗಕ್ಕೆ ಮನಸ್ಸೇ ಇಲ್ಲ. ಏನಂದರೆ ಈ ಒಂದು ಜಾಗನ ಬಿಟ್ಟೋಗಕ್ಕೆ ಮನಸ್ಸೇ ಇಲ್ಲ. ತುಂಬ ಚೆನ್ನಾಗಿ ತಣ್ಣಗಿದೆ, ಆರಾಮಾಗಿಲ್ಲ ಮಲ್ಕೊಂಬಿಡೋಣ ಅನಿಸುತ್ತೆ. ಆದರೆ ಏನು ಮಾಡೋದು, ನಾವು ಯೂಟ್ಯೂಬಲ್ಲಿ ಒಂದು ವ್ಲಾಗ್ ಮಾಡಲೇಬೇಕು, ಡೈಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಲೇಬೇಕು. ಯೂಟ್ಯೂಬರ್ ಆಗಬೇಕಂತ ಕನಸನ್ನ ಕಟ್ಟಿದ್ದೀವಿ. ಆ ಕನಸು ನೆರವೇರ್ಸ್ ಆ ಕನಸನ್ನ ನಾವು ನನಸು ಮಾಡ್ಕೊಬೇಕಂದ್ರೆ ಡೈಲಿ ಒಂದೊಂದು ವಿಡಿಯೋ ನಾವು ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಓಕೆ, ಅದಕ್ಕೋಸ್ಕರ ಇವಾಗ ಬಿಸಿಲಲ್ಲಿ ಹೋಗ್ಬೇಕು, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಅಂದರೆ ನೆರಳಲ್ಲಿದ್ದು ಬಿಸಿಲಿಗೆ ಹೋದರೆ ಸಿಕ್ಕಾಪಟ್ಟೆ ಒಂದು ಕಷ್ಟ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಈ ಬೇಸಿಗೆ ರಜಾ ಬಂದಿದ್ದೆ, ನಮ್ಮೂರಾಗಿರೋ ಹುಡುಗರು ಹುಡುಗರಿಗೆ ಏನು ಕೆಲಸ ಕೊಡ್ತಾರೆ ಗೊತ್ತಾ? ತೋರಿಸ್ತೀನಿ ಬನ್ನಿ ಇವಾಗ, ನೀವೇ ನೋಡಿ. ಏನೋ ನಮ್ಮ ತೋಟಕ್ಕೆ ನುಗ್ಗವ್ರೆ. ಏನಾರ ಮಾಡ್ತಾ ಇದ್ದೀರಾ? ಹಾಂ, ಏನಾ ದೊಣ್ಣೆ ಕಥ ಏನಕ್ಕ ನಿಕ್ಕರಾಗಿ ಬಿಟ್ಕೊಳಕ ದೊಣ್ಣೆ ಕಥನ? ಓಯ್, ಯಾವ ಊರು ನಿಮ್ದ?
ಇದೇ ಅವರು.
ಇದೇ ಊರಾ? ನಿನ್ನೆಲ್ಲ ನೋಡಿಲ್ಲ, ಇವನ್ ನೋಡಿದ್ದೀನಿ, ನಿನ್ನೆಲ್ಲ ನೋಡಿಲ್ಲ. ಹಾಂ,
ಪೇಪ್ನವ್ರು ಪೇಪ್ನವರು
ಏನಾ ಪಯ್ಯಪ್ಪನವ್ರ? ಯಾವ ಊರಿನಿಂದ?
ಇದೇ ಅವರು.
ಇದೇ ಊರಾ? ಯಾವತ್ತ ನೋಡಿಲ್ಲಲ್ಲ ನಿನ್ನ.
ಅಲ್ಲೇ ಇರ್ತೀರಲ್ಲಣ್ಣ, ಅಲ್ಲಿ ಜಿಂಕೆ ಮಾರ್ಗಳ.
ಎಲ್ಲಿರ್ತೀಯ ಅಣ್ಣ?
ನಾನೇ ಎಷ್ಟೋಗಿದ್ದೆ ನೀನು ನೋಡಿ.
ಹಲಸಿನ ಮರದ ಕೆಳಗಡೆ ಇರ್ತೀಯಾ? ಆ ಗೋಳಿಗ್ಲಾಡ್ಕೊಂಡ? ಹಾಂ ಹಾಂ. ಏನಪ್ಪ, ಏನು ರಜಾ ಕೊಟ್ಟಿರಕ್ಕೆ ನೀವು ಬಂದಿರೋದಾ ಮೇಸಕ್ಕ?
ಅಲ್ಲ, ಅಲ್ಲಿ ಥಿಯೇಟರ್ ಟೂರ್ನಿಮೆಂಟು ಅಲ್ಲಿ ನೋಡಿ ಬಂದೆ ನಾನು.
ಹಾಂ, ಓಹೋ, ಟೂರ್ನಿಮೆಂಟ್ ನೋಡೋಕೆ ಬಂದ?
ನಿಜ ಅದು ಅಲ್ಲೈತೆ.
ಎಲ್ಲಿ ಬರ ಬೇಕಾ ಬರ್ತೀನಿ.
ಏ, ಎರಡೇ ಎಮ್ಮೆಗಳಿರೋದ?
ಹಾಂ ಅಣ್ಣ. ಟೈಮ್ ಅಣ್ಣ.
ಟೈಮ್ ಆಗೈತಪ್ಪ, ಹನ್ನೆರಡು ಗಂಟೆ. ಸಾಕು ಹೋಗ್ರ ಪಾಪ, ನೆರಳಕ್ಕೆ ಹಾಕೋರು ಹೋಗ್ಲಿ, ಮೇದಿರ ಸಾಕು ಬೆಳಗಿಂದ. ಏನಿ ಬಿಸ್ಲಕ್ಕೆ ನಾವೇ ಇರೋಕ್ಕಾಗಲ್ಲ ಪಾಪ ಇವೆಂಗ.
ನಡಿಯಲೇ.
ಓಯ್ ಹೋಗ್ರ ಪಾಪ, ಹೊಡ್ಕೊಂಡು ಹೋಗ್ರ, ನೀರು ಕುಡಿಸ್ಬಿಟ್ಟು ಮಲಸ್ರೋಗ ಪಾಪ.
ನಡಿಯೋ ನಡಿಯೋ
ಹೋಗ್ರ, ಮರ್ಕೆರಡು ಹಾಕ್ಬಿಟ್ಟು ಗೋಳಿಗ್ಲಾಡ ಹೋಗ್ರ.
ಬಾರ.
ಅಂದರೆ ಸಮ್ಮರ್ ಸೀಸನ್ ಬಂದಿದೆ, ಬೇಸಿಗೆ ರೀಜ ಬೇಸಿಗೆ ರಜಾ ಬಂದಿದೆ ಅಂದರೆ ಈ ರೀತಿಯಾಗಿ ಎಮ್ಮೆಗಳು ಮೇಯ್ಸೋಕ್ಕೆ, ಕುರಿಗಳು ಮೇಯ್ಸೋಕ್ಕೆ ಈ ರೀತಿಯಾಗಿ ಚಿಕ್ಕ ಹುಡುಗರನ್ನ ಬಿಟ್ಬಿಡ್ತಾರೆ. ಏನಂದರೆ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ಇದ್ದೋಗ್ತಾರೆ ಅಂದ್ಬಿಟ್ಟು ಈ ರೀತಿಯಾಗಿ ಒಂದು ಬಿಡ್ತಾರೆ. ಮೊದಲೆಲ್ಲ ಸಿಕ್ಕಾಪಟ್ಟೆ ಜನ ಹುಡುಗರು ಬರ್ತಾಯಿದ್ರು. ಅದೇ ಇತ್ತೀಚೆಗೆ ಬಂದು ಎಲ್ಲ ಕಡಿಮೆ ಆಗೋಗಿದೆ. ಅದಕ್ಕೋಸ್ಕರ ಯಾರು ಕೂಡ ಬಿಡೋದಿಲ್ಲ. ಅದರಲ್ಲೂ ಮೊನ್ನೆ ಬಂತಲ್ಲ ಫಸ್ಟ್ ಕೊರೋನಾ ಲಾಕ್ಡೌನ್, ಆ ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಹುಡುಗರು ಬರೋರು. ಆದರೆ ಇವಾಗ ಯಾರು ಕೂಡ ಬರೋದಿಲ್ಲ, ಎಲ್ಲ ಕಡಿಮೆ ಮಾಡ್ಕೊಬಿಟ್ಟಿದ್ದಾರೆ. ಓಕೆ, ಈ ಒಂದು ಉರಿ ಉರಿ ಬಿಸಿಲಲ್ಲಿ ನಾನೇನೋ ಅವ್ರನ್ನ ಕಳಿಸ್ದೆ, ಪಾಪ ಅವ ಅವೆಲ್ಲ ಒಣಕೊಂಡಿದ್ದಾವೆ ಬಿಸಿಲಲ್ಲಿ. ಅಂದರೆ ಈ ಒಂದು ಟೈಮಲ್ಲಿ ಹತ್ತು ಹನ್ನೊಂದು ಗಂಟೆವರೆಗೂ ಮೇಯಿಸ್ಬೇಕು. ಅಲ್ಲಿಂದ ಆಚೆ ಬಂದು ನೀರು ಕುಡಿಸ್ಬಿಟ್ಟು ಆರಾಮಾಗಿ ಒಂದು ಮರ ಕೆಳಗಡೆ ಮಲ್ಸ್ಬಿಟ್ರೆ ಅವು ಪಡ್ಕೋ ತಣ್ಣಗಿರ್ತವೆ. ತಿರ್ಗಾ ನಾವು ಸಂಜೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಬಿಟ್ಟರೆ ಸೇರೋಗುತ್ತೆ, ತಿರ್ಗಾ ಮೇಯ್ಕೊಳುತ್ತೆ. ಏನಪ್ಪ ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೇನೆ ಅಂದ್ಕೊಂಡ್ರಾ? ಏನಂದರೆ ಈ ಕೆಲಸ ನಾವು ಕೂಡ ಮಾಡಿದ್ದೀವಿ ಸುಮಾರು ವರ್ಷಗಳ ಹಿಂದೆ, ಸುಮಾರು ಎಂಟೊಂಬತ್ತು ವರ್ಷಗಳ ಹಿಂದೆ ಈ ಒಂದು ಕೆಲಸ ನಾನು ಕೂಡ ಮಾಡ್ತಾ ಇದ್ದೆ. ಹಸುಗಳು ಮೇಯಿಸ್ಕೊಂಡು, ಕುರಿಗಳು ಮೇಯಿಸ್ಕೊಂಡು ಆ ರೀತಿಯಾಗಿ ನಾನು ಕೂಡ ಕಾಲ ಕಳೆದಿದ್ದೀನಿ, ಕಾಲ ಕಳೆದಿದ್ದೀನಿ, ಎಂಜಾಯ್ ಮಾಡಿದ್ದೀನಿ ಕೂಡ ಅಂತಲೇ ಹೇಳ್ಬೋದು. ಇಷ್ಟು ದಿನ ಬಂದು ನಮ್ಮ ಸೋರೆಕಾಯಿ ತೋಟ, ಹಳೆ ತೋಟನೆಲ್ಲ ತೋರಿಸ್ತಾ ಇದ್ದೆ. ಅದು ಹಚ್ಚಗಿದ್ದಾಗೂ ತೋರಿಸಿದ್ದೆ, ಮತ್ತು ಒಣಗೋದಾಗೂ ತೋರಿಸಿದ್ದೆ. ಇವಾಗ ಆ ಒಂದು ಚಪ್ರ ಬಂದು ಖಾಲಿ ಆಗಿದೆ. ಆ ಒಂದು ಚಪ್ರ, ಈ ಒಂದು ಚಪ್ರ ಬಂದು ಈ ಒಂದು ಚಪ್ರ ಬಂದು ಇವತ್ತಿನ ದಿನ ಖಾಲಿ ಆಗಿದೆ. ಏನಂದರೆ ಎಲ್ಲ ಕೊಯ್ದು ಎಲ್ಲ ಆಚೆ ಕಡೆ ಬಿಸಾಕಿದ್ದೀವಿ. ಮತ್ತು ಈ ರೀತಿಯಾಗಿ ಒಂದು ಕಡ್ಡಿಗಳನ್ನೂ ಕೂಡ ಕೊಟ್ಟಿದ್ದೀವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಏನಂದರೆ ನಮ್ಮ Venky's village life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವಿಡಿಯೋಗಳಿದ್ದಾವೆ. ಆ ಒಂದು ವಿಡಿಯೋಗಳನ್ನ ಯಾರು ಕೂಡ ನೋಡ್ತಾ ಇಲ್ಲ. ದಯವಿಟ್ಟು ನೀವಾದರೂ ಹೋಗಿ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಸಾವಿರಕ್ಕಿಂತ ಹೆಚ್ಚಾಗಿರೋ ಒಂದು ವಿಡಿಯೋಗಳು ಸಾವಿರಕ್ಕೆ ಮೇಲೆ ಇದ್ದಾವೆ. ಅಷ್ಟು ವಿಡಿಯೋಸ್ ಇದ್ದಾವೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ದಯವಿಟ್ಟು ಹೋಗಿ ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ. ಇವತ್ತು ಬಂದು ಈ ರೀತಿಯಾಗಿ ಅಂದರೆ ಚಪ್ರ ಎಲ್ಲ ನಮ್ಮ ಹಳೆ ಸೊರೆ ಗಿಡ ಬಂದು ಎಲ್ಲ ಕೊಯ್ದು ಬಿಸಾಕ್ಬಿಟ್ಟು ಆಚೆ ಕಡೆ ಹಾಕಿ, ಮತ್ತು ಈ ರೀತಿಯಾಗಿ ಕಲ್ಲಿಗೂ ಮತ್ತು ಕಂಬಿಗೂ ಕೂಡ ಒಳ್ಳೆ ಈ ರೀತಿಯಾಗಿ ಕ ಕಡ್ಡಿನ ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಆರಾಮಾಗಿ ಓಡಾಡ್ಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ. ಮೊದಲೆಲ್ಲ ಈ ರೀತಿಯಾಗಿ ನಮ್ಮ ತೋಟದಾಗ ಓಡಾಡೋಕ್ಕೆ ಆಗ್ತಾ ಇಲ್ಲ, ಬೊಕ್ಕೊಂಡು ಬೊಕ್ಕೊಂಡು ಓಡಾಡ್ಬೋದು, ಬೊಕ್ಕೊಂಡು ಬೊಕ್ಕೊಂಡೆ ಓಡಾಡಬೇಕಾಗಿತ್ತು. ಯಾಕಂದರೆ ಚಪ್ರ ಬಂದು ಡೌನು ಆ ರೀತಿಯಾಗಿತ್ತು. ಇವತ್ತು ಆರಾಮಾಗಿ ನಿಂತ್ಕೊಂಡು ಫ್ರೀಯಾಗಿ ಓಡಾಡ್ತಾ ಇದ್ದೀನಿ. ಏನಪ್ಪ ಇವ್ನು ನಿಂತ್ಕೊಂಡು ಓಡಾಡೋದಕ್ಕೆ ಈ ರೀತಿಯಾಗಿ ಕಡ್ಡಿ ಕೊಟ್ಟಿದ್ದಾನೆ ಅಂತ ತಿಳ್ಕೊಂಡು ಹೋಗ್ಬಿಡ್ರಿ. ಏನಂದರೆ ಟ್ಯಾಕ್ಟ್ರ್ ಬರಬೇಕು, ಟ್ಯಾಕ್ಟ್ರ್ ಬರೋಕ್ಕೆ ಈ ರೀತಿಯಾಗಿ ಹೈಟಾಗಿ ಇದ್ದರೆ ಅವ್ರಿಗೆ ಯಾವುದೇ ರೀತಿಯಾಗಿ ತಗಲೋದಿಲ್ಲ ಕಂಬಿ, ಆರಾಮಾಗಿ ಉತ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಕಡ್ಡಿಗಳನ್ನ ಕೊಟ್ಟಿದ್ದೀನಿ. ಇನ್ನು ಟ್ಯಾಕ್ಟ್ರ್ ಬರೋಕ್ಕೆ ವೆಯ್ಟಿಂಗ್ ಮಾಡ್ತಾಯಿದ್ದೀನಿ. ಇನ್ನು ಎಲ್ಲಿ ಬರೋದು, ಸಂಜೆನೇ ಬರೋದು. ಯಾಕಂದರೆ ಬೆಳಗ್ಗೆ ಫೋನ್ ಮಾಡಿದ್ದಕ್ಕೆ ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಹೇಳಿದ್ರು. ಮಧ್ಯಾಹ್ನ ಮೇಲೆ ಈ ಒಂದು ಉರಿ ಉರಿ ಬಿಸಿಲಲ್ಲ ಅಂತೂ ಬರೋದಿಲ್ಲ, ಆರಾಮಾಗಿ ಸಂಜೆ ಬರ್ತಾರೆ. ಯಾಕಂತ ಹೇಳಿದ್ರೆ ಉತ್ ಉಳ್ತಾ ಇದ್ದಾಗ ಭೂಮಿನೂ ಕೂಡ ಬಿಸಿ, ಇಂಜಿನು ಬಿಸಿ, ಮತ್ತು ಮೇಲೇನೂ ಬಿಸಿ, ಪಾಪ ಹೇಳೋಕ್ಕಾಗಲ್ಲ ಅಷ್ಟು ಬಿಸಿ ಇರುತ್ತೆ ನೋಡಿ. ಸುಮ್ಮನೆ ನಿಂತ್ಕೊಂಡು ಬ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೆ ಸುರಿತಾ ಇದೆ ಅಂದರೆ ಶೇರ್ವ.
ತೊಟ್ಟಗ್ಲಿಕ್ತಾ ಇದೆ, ಆ ರೀತಿಯಾಗಿ ಒಂದು ಬಿಸಿಲು ಬೀಳ್ತಾ ಇದೆ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ಸಮ್ಮರ್ ಸೀಸನ್ ಅಂದರೆ ಇದೇನು ಕಮ್ಮಿನಾ? ಅದರಲ್ಲೂ ಈ ಸರಿ ಪರವಾಗಿಲ್ಲ, ಸ್ವಲ್ಪ ಮಳೆ ಬೇಗನೆ ಬಿತ್ತು, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಇದೆ, ಇಲ್ಲಾಂದರೆ ಇನ್ನೂ ಕಾವು ಜಾಸ್ತಿ ಇರೋದು. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ವ್ಲಾಗ್ ಮಾಡ್ಕೊಂಡು ಬಂದೆ. ಎಲ್ಲಿವರೆಗೂ ಅಂದರೆ ಈ ಒಂದು ಚಪ್ರ ಈ ರೀತಿಯಾಗಿ ಖಾಲಿ ಇತ್ತು. ಈ ರೀತಿಯಾಗಿ ಖಾಲಿ ಇದ್ದಾಗ ಅದನ್ನು ಉತ್ತಿ ಗೊಬ್ಬರ ಹಾಕಿ ಸೋರೆಕಾಯಿ ನಾರನ್ನ ಹೂಣಿ ಆಂಬನ ಕಟ್ಟಿ ಅದನ್ನು ಬೆಳೆಸ್ತಾ ಹೋಗಿ ಕ ಆಮೇಲೆ ಚಪ್ರ ಕವರ್ ಮಾಡಿ ಅದಾದಮೇಲೆ ಶಾಂಪಲ್ ಕೊಯ್ದು ಅದಾದಮೇಲೆ ಮಾರ್ಕೆಟ್ಗೆ ಎತ್ಕೊಂಡೋಗಿ ಹಾಕಿ ಗಿಡ ಒಣಗೋಗಿರೋದು ತೋರಿಸಿದ್ದೀನಿ, ಮತ್ತು ಕಟಾವು ಮಾಡಾಕಿದ್ದು ತೋರಿಸಿದ್ದೀನಿ. ಇವಾಗ ಖಾಲಿ ಜಮೀನು ಕೂಡ ತೋರಿಸ್ತಾ ಇದ್ದೀನಿ ಇವತ್ತಿನ ದಿನ. ಇಷ್ಟೊಂದು ವ್ಲಾಗು ಕಂಟಿನ್ಯೂ ಆಗಿ ನಾನು ಮಾಡ್ಕೊತಾನೆ ಬಂದಿದ್ದೀನಿ. ಏನೋ ಏನಂದರೆ ಹಂತ ಹಂತವಾಗಿ ಮಾಡ್ಕೊತಾ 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 ಇಲ್ಲಿವರೆಗೂ ಕೂಡ ಬಂದಿದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಏನಪ್ಪ ಹಳೆ ಸೊರೆ ಗಿಡ ಅಂತ ಇದ್ದಾನೆ, ಹಳೆ ಸೊರೆ ಗಿಡ ಅಂತ ಇದ್ದಾನೆ, ಇದ್ಯಾವುದೇ ಹೊಸ ತಳಿನ ಅಂತ ತಿಳ್ಕೊಳಕ್ ಹೋಗ್ಬಿಡ್ರಿ. ಇದರಲ್ಲಿ ಇದ್ದಿದ್ದು ಸೊರೆ ಗಿಡ ಹಳೆ ಸೊರೆ ಗಿಡ, ಆ ಒಂದು ಚಪುರದಲ್ಲಿರೋದು ಹೊಸ ಸೊರೆ ಗಿಡ. ಅದಕ್ಕೋಸ್ಕರ ಇದು ಅದು ಹೊಸ ಸೊರೆ ಗಿಡ, ಇದು ಹಳೆ ಸೊರೆ ಗಿಡ ಅಂತ ಹೆಸರಿಟ್ಕೊಬಿಟ್ಟಿದ್ದೀವಿ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಒಂದು ಕಾರಣಕ್ಕೆ ಅಲ್ವಾ, ಅದಕ್ಕೋಸ್ಕರ. ಓಕೆ, ಇವತ್ತು ನಮ್ಮ ಚಪ್ರ ಎಲ್ಲ ಖಾಲಿ ಆಯಿತು. ಇನ್ನು ಟ್ಯಾಕ್ಟರ್ ಬಂದು ಉತ್ತಿದ್ಮೇಲೆ ನೆಕ್ಸ್ಟು ಬೇರೆ ಬೆಳೆ ಬೇರೆ ಬೆಳೆ ಬೆಳೆಯೋದಕ್ಕೆ ರೆಡಿ ಸಿದ್ಧತೆ ಮಾಡ್ಕೋಬೇಕು. ಇಲ್ಲಿಂದ ಆಚೆ ಬಂದು ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ. ಎಲ್ಲಿವರೆಗೂ ಅಂದರೂ ಕೂಡ, ಎಲ್ಲಿವರೆಗೂ ಅಂದರೆ ನಾವು ಇವಾಗ ಉಳುಮೆ ಮಾಡೋದ್ರಿಂದ ಹಿಡಿದು ಬೆಳೆ ಇಕ್ಕೋದ್ರಿಂದ ಹಿಡಿದು ಮಾರ್ಕೆಟ್ ಮುಖ ನೋಡೋವರೆಗೂ ಕೂಡ ಅಲ್ಲಿವರೆಗೂ ನಮಗೆ ನಿದ್ದೆ ಬರೋದಿಲ್ಲ. ಅಲ್ಲಿವರೆಗೂ ನಮ್ಮ ಕೆಲಸ ನಡೀತಾನೆ ಇರುತ್ತೆ, ನಡೀತಾನೆ ಇರುತ್ತೆ, ನಡೀತಾನೆ ಇರುತ್ತೆ. ಏನೆಲ್ಲ ಮಾಡ್ತೀನಿ, ಇದಕ್ಕೂ ಏನೆಲ್ಲ ಬೆಳಿತೀನಿ, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವು ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಕೆಲವೊಬ್ರು ಅನ್ಕೊಂಡಿರ್ಬೋದು, ಏನಪ್ಪ ಈ ಒಂದು ಉರಿ ಉರಿ ಬಿಸಿಲಲ್ಲೂ ಇವನು ವ್ಲಾಗ್ ಮಾಡಬೇಕಾ ಅಂತ ನೀವು ಅನ್ಕೊಂಡಿರ್ಬೋದು. ಏನಂದರೆ ನಾವು ದಿನಕ್ಕೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೇ ನಮ್ಮ ಮನಸ್ಸಿಗೆ ನೆಮ್ಮದಿ, ನನ್ನ ಒಂದು ಮನಸ್ಸಿಗೆ ನೆಮ್ಮದಿ. ಯಾಕಪ್ಪ ಅಂತ ಹೇಳಿದ್ರೆ ಸುಮಾರು ಐದು ವರ್ಷಗಳಿಂದ ನಾವು ಯೂಟ್ಯೂಬ್ನ ನಮ್ಮ ಯೂಟ್ಯೂಬ್ ಜರ್ನಿ ಶುರುವಾಗಿ ಸುಮಾರು ಒಂದು ಐದು ವರ್ಷ ಆಯಿತು. ಈ ಒಂದು ಐದು ವರ್ಷದಿಂದನೂ ಕೂಡ ಮಾಡ್ಕೊತಾನೆ ಬಂದಿದ್ದೀವಿ. ಅಂದರೆ ಇತ್ತೀಚೆಗೆ ಬಂದು ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಬಂದು ಮೊದಲೆಲ್ಲ ಬಂದು ಒಂದಿನ ಮಾಡಿದ್ರೆ ವಾರ ಮಾಡ್ತಾರಿಲ್ಲ, ವಾರ ಮಾಡಿದ್ರೆ ಹದಿನೈದು ದಿನ ಮಾಡ್ತಾಯಿರಲಿಲ್ಲ. ಒಂದು ಟೈಮ್ ಬಂದು ಸುಮಾರು ಒಂದು ಮೂರು ತಿಂಗಳು ಕೂಡ ಬಿಟ್ಬಿಟ್ಟಿದ್ದೀನಿ. ಈ ರೀತಿಯಾಗಿ ಮಾಡ್ಕೊತಾ ಬರ್ತಾಯಿದ್ದೆ. ಅದಾದಮೇಲೆ ನಮಗೆ ಸಿಕ್ಕಾಪಟ್ಟೆ ಒಂದು ಕಮೆಂಟ್ಗಳು ಬರ್ತಾ ಇರೋವು. ಅದರಲ್ಲೂ ಕೂಡ ಯೂಸ್ ಅದರಲ್ಲೂ ಕೂಡ ಏನಂತ ಹೇಳಿದ್ರೆ ಊರ ಹೆಸರು ಕಮೆಂಟ್ ಮಾಡೋರು ನಮಗೆ. ಅದರಲ್ಲೂ ಏನಪ್ಪ ಅಂತ ಹೇಳಿದ್ರೆ ಊರ ಹೆಸರು ಕಮೆಂಟ್ ಮಾಡೋರು. ಯಾವ್ಯಾವ ಊರು ಅಂತ ಹೇಳಿದ್ರೆ ಬೆಳಗಾಮು, ಉತ್ತರ ಕರ್ನಾಟಕ, ಮತ್ತು ಬಳ್ಳಾರಿ, ಮತ್ತು ರಾಯಚೂರಂತೆ, ಮೈಸೂರು, ಮಂಡ್ಯ, ಮದ್ದೂರು, ಮತ್ತು ಚಿಕ್ಕಮಗಳೂರು, ಬೆಂಗ್ಳೂ ಬ್ಯಾಂಗ್ಳೂರು ಈ ರೀತಿಯಾಗಿ ಒಂದು ಕಮೆಂಟ್ಗಳು ಬರ್ತಾಯಿತ್ತು ದೂರ ದೂರಿಂದ. ಆದರೆ ನಮ್ಮೂರಲ್ಲಿ ಬಂದು ಯಾವುದೇ ರೀತಿಯಾಗಿ ಒಬ್ಬರು ಕೂಡ ನನಗೆ ಹೇಳಿರಲಿಲ್ಲ, ನೀನು ಒಬ್ಬ ಯೂಟ್ಯೂಬರ್ ಆಗಿದ್ದೀಯಾ, ಯೂಟ್ಯೂಬಲ್ಲಿ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇದೀಯಾ ಅಂತ ಯಾರೂ ಕೂಡ ಹೇಳ್ತಾ ಇರಲಿಲ್ಲ. ನಾನು ಕೂಡ ಕಾಯ್ತಾ ಇದ್ದೆ, ಯಾರಾದರೂ ಹೇಳ್ತಾರೇನೋ, ಯಾರಾದರೂ ನೋಡ್ತಾರೇನೋ ಅಂತ. ಆದರೆ ಇತ್ತೀಚೆಗೆ ಬಂದು ನಮ್ಮೂರಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಏನಂದರೆ ಸಿಕ್ಕ ಒಂದು ಸುಮಾರು ಜನ ಕೇಳಿದ್ದಾರೆ, ಏನಮ್ಮ ಮಗ ಯೂಟ್ಯೂಬರ್ ಆಗಿಬಿಟ್ಟಿದ್ದೀಯಾ, ಹಾಗೆ ಹಿಂಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತೀಯಾ ಅಂತ ಕೇಳ್ತಾರೆ. ಅವ್ರು ಅವರೊಂದು ಹೇಳ್ತಾರಲ್ವ, ಆ ಒಂದು ಖುಷಿನೇ ಬೇರೆ ನಮಗೆ. ಏ ಪರವಾಗಿಲ್ಲ, ನಮ್ಮ ವಿಡಿಯೋ ನಮ್ಮೂರಾಗೂ ರೀಚ್ ಆಗ್ತಾ ಇದೆಯಲ್ಲ ಅಂತ. ಅವರೊಬ್ಬ ಏನಮ್ಮ ಮಗ ಯೂಟ್ಯೂಬರ್ ಆಗಿಬಿಟ್ಟಿದ್ಯಾ ಅಂದರೆ ಅದೊಂದು ಖುಷಿನೇ ಬೇರೆ, ಆ ಒಂದು ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಏನಂದರೆ ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಅದೊಂದು ಆಸೆ ಇರುತ್ತೆ, ಎಲ್ಲಾದರೂ ನಾವು ಹೊರಗಡೆ ಹೋದಾಗ ಒಂದು ನಾಲ್ಕು ಜನ ನಮ್ಮನ್ನು ಗುರುತಿಸ್ಬೇಕು, ನೀನು ಒಬ್ಬ ಯೂಟ್ಯೂಬರ್ ಅಲ್ವಾ, Venky's village life Kannada vlog ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೆಯಲ್ಲ ಆ ಥರ ಹೇಳ್ಬಿಟ್ರೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾವು ಒಬ್ಬ ಯೂಟ್ಯೂಬಲ್ಲಿ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಇವಾಗ ಇವತ್ತು ಯಾರೆಲ್ಲ ನೋಡ್ತೀರಾ, ದಯವಿಟ್ಟು ನಾನು ಎಲ್ಲಾದರೂ ಸಿಕ್ಕಿದಾಗ ನೀವು ಕೂಡ ಮಾತಾಡಿಸಿ, ಅಷ್ಟೇ ನಮ್ಗೆ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ನಮ್ಮ ಚಪ್ರ ಎಲ್ಲ ತೋರ್ಸ್ಕೊಬಂದೆ. ಸಿಕ್ಕಾಪಟ್ಟೆ ಬಿಸಿಲು. ಈ ಒಂದು ಬಿಸಿಲಲ್ಲಿ ಏನೂ ಕೂಡ ಕೆಲಸ ಮಾಡೋಕ್ಕಾಗೋದಿಲ್ಲ. ಅಂದರೆ ಕೆಲಸ ಇದ್ದಿದ್ದು ಆ ಒಂದು ಸೊರಗಡೆ ಎಲ್ಲ ಕೊಯ್ದು ಆಚೆ ಕಡೆ ಹಾಕೋ ಒಂದು ಕೆಲಸ ಇತ್ತು, ಅದೆಲ್ಲ ಮುಗಿಸಿದ್ದಾಯ್ತು ಇವತ್ತು. ಇನ್ನು ಟ್ಯಾಕ್ಟರ್ ಬರಬೇಕು, ಟ್ಯಾಕ್ಟರ್ ಬಂದಮೇಲೆ ಉತ್ತಿದ್ದಾದಮೇಲೆ ನೋಡೋಣ, ಯೋಚನೆ ಮಾಡೋಣ. ಸುಮಾರು ಬೆಳೆಗಳು ತಲೆನಲ್ಲಿದೆ, ಇನ್ನು ಯಾವ ಬೆಳೆ ಬೆಳಿಬೇಕಂತ <laughs> ಡಿಸೈಡ್ ಮಾಡಿಲ್ಲ. ಡಿಸೈಡ್ ಮಾಡಿಕೊಂಡು ಅದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಓಕೆ, ಇವತ್ತಿಗೆ ಈ ವ್ಲಾಗ್ ಇಲ್ಲೇ ಮುಗಿಸೋಣ. ಸಿಕ್ಕಾಪಟ್ಟೆ ಒಂದು ಬಿಸಿಲು, ಈ ಒಂದು ಬಿಸಿಲಲ್ಲಿ ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಮಾಡೋದಾ ಬಿಡೋದಾ <laughs> ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಈ ಈ ಮಟ್ಟಕ್ಕೆ ವ್ಲಾಗ್ ಮಾಡಿದ್ದೀನಿ ಇವತ್ತಿನ ದಿನ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಬೇಜಾರಾಗಬಾರ್ದು ಅಂತ. ನಾವೇನಾದರೂ ಒಂದಿನ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸು ಅದೇ ರೀತಿಯಾಗಿ ಕಮೆಂಟ್ ಮಾಡ್ತಾರೆ, ಯಾಕೆ ವೆಂಕಟೇಶ್ ಇವತ್ತು ವ್ಲಾಗ್ ಮಾಡಿಲ್ಲ ಹಾಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಈ ಒಂದು ಬಿಸಿಲಲ್ಲಿ ಒಣ್ಕೊಂಡು ಈ ರೀತಿಯಾಗಿ ಸೆಕೆ ನೀರು ಸುರಿಸ್ಕೊಂಡು ವ್ಲಾಗ್ ಮಾಡಿದ್ದೀನಿ. ಓಕೆ, ಇವತ್ತಿನ ಒಂದು ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಬರ್ತೀನಿ ಆದಷ್ಟು ಬೇಗ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.